ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ, ಹಾಂ, ಹಲೋ ಸರ್.
ಸರ್, ಒಂದು ಟೊಯೋಟಾ ಇನ್ನೋವಾ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್.
ಎಷ್ಟು ಮಾಡಲು ಗಾಡಿ ಇದು?
ಎರಡು ಸಾವಿರದ ಹದಿನೈದು.
ಎರಡು ಸಾವಿರದ ಹದಿನೈದು. ಓನರು?
ಓನರ್ ನಾಲ್ಕನೇ ಓನರ್ ಸರ್ ನಾವು.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಇನ್ಸೂರೆನ್ಸ್ ಮುಂದಿನ ತಿಂಗಳು ಲ್ಯಾಪ್ಸ್ ಇದೆ.
ಮೂರು ಲ್ಯಾಪ್ಸ್ ಆಗ್ತಿದೆಯಾ?
ಮುಂದಿನ ತಿಂಗಳು ಲ್ಯಾಪ್ಸ್, ರನ್ನಿಂಗ್
ರನ್ನಿಂಗ್ ಮಾಡ್ಕೊಡ್ತೀರಾ?
ರನ್ನಿಂಗ್ ಇದೆ ಸರ್, ಈಗ ರನ್ನಿಂಗ್.
ಇವಾಗ ರನ್ನಿಂಗ್ ಇದೆ, ಗೊತ್ತಾಯ್ತು.
ರನ್ನಿಂಗ್ ಇದೆ ಸರ್.
ಹೌದಾ? ಲೋನ್ ಇಲ್ಲ ತಾನೆ ಗಾಡಿ ಮೇಲೆ?
ಇಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಒಂದು ಅರವತ್ನಾಲ್ಕು.
ಒಂದು ಅರವತ್ತು?
ಒಂದು ಲಕ್ಷ ಅರವತ್ನಾಲ್ಕು ಸಾವಿರ ರೀ.
ಒಂದು ಲಕ್ಷದ
ಅರವತ್ನಾಲ್ಕು ಸಾವಿರ ರೀ.
ಒಂದು ಲಕ್ಷದ ಅರವತ್ನಾಲ್ಕು ಸಾವಿರ ಇದೆಯಾ?
ಹೌದು ಸರ್.
ಗಾಡಿ ಕಂಡೀಷನ್ ಎಷ್ಟಿದೆ, ಇಂಜಿನ್?
Full condition.
ಇದು ಫೀಚರ್ಸ್ ಏನು ಬರ್ತದೆ ಗಾಡಿ interior?
Sir, power steering, power A C,
Power power A C.
double air bag, back ರೀ.
ಹಾಂ,
ಹ್ಞೂ.
ಹೌದಾ? ಗಾಡಿ ಆಕ್ಸಿಡೆಂಟ್ ರಿಪೀಟ್ ಈ ಥರ ಏನಾಗಿರಲ್ಲ?
ಹ್ಞೂ, ಇಲ್ಲ ಸರ್, ಇಲ್ಲ.
ಟೈರ್ಗಳು?
ಟೈರ್ ಸರ್, ಎರಡು ಚೀಲ ಅದಾವ ಸರ್, ಎರಡು ಅಟ್ಟೆ ಒಂದು ಏಯ್ಟಿ ಪರ್ಸೆಂಟ್ ಅದಾವ.
ಹೌದಾ? ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಬಿಜಾಪುರ ಡಿಸ್ಟ್ರಿಕ್ಟ್, ಸಿಂದಗಿ.
ಬಿಜಾಪುರ ಡಿಸ್ಟಿಕ್ಕು.
ಸಿಂದಗಿ.
ಯಾವುದೋ ವೇರಿಯಂಟ್ ಇದೆ ಗಾಡಿ?
G variant.
G ವೇರಿಯಂಟಾ?
ಹಾಂ.
ಓಕೆ ಓಕೆ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ಒಂಬತ್ತು ಮೂವತ್ತೈದು ಸರ್, ಒಂಬತ್ತು ಲಕ್ಷ ಮೂವತ್ತು ಸಾವಿರ.
ಒಂಬತ್ತು ಲಕ್ಷ ಮೂವತ್ತು ಸಾವಿರನ?
ಹಾಂ.
ಮಾಡಲ್ ಎಷ್ಟಿದೆ ಗಾಡಿ?
ಹದಿನೈದು ರೀ.
ಎರಡು ಸಾವಿರದ ಹದಿನೈದು.
ಹಾಂ.
ಒಂಬತ್ತು ಒಂಬತ್ತು ಐವತ್ತಾ?
ಒಂಬತ್ತು ಮೂವತ್ತು ರೀ.
ಒಂಬತ್ತು ಮೂವತ್ತು. ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು ಗಾಡಿ?
ಅದು ಫೈನಲ್ ಕೊಟ್ಟಾಗ ಒಂದು ಹತ್ತು ಇಪ್ಪತ್ತು ಹೆಚ್ಚು ಕಮ್ಮಿ ಮಾಡ್ತೀವಿ.
ಒಂದು ಹತ್ತು ಇಪ್ಪತ್ತು ಸಾವಿರ?
ಹಾಂ.
ಒಂಬತ್ತು ಒಂಬತ್ತು ಹತ್ತು ಮಾಡ್ಕೊಡ್ತೀರಾ ಗಾಡಿ?
ಹಾಂ, ಒಂಬತ್ತು ಹತ್ತು ಫೈನಲ್ ಮಾಡಿ.
ಹ್ಞೂ, ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಸರ್, ಹಾಂ, ಅಪ್ಡೇಟ್ ಮಾಡಿ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಓಕೆ ಸರ್, ಕೊಡ್ತೀನಿ.
ನಮ್ಮ ಚಾನಲಿಂದ ಬಂದವ್ರಿಗೆ.
ಓಕೆ ಸರ್, ಕೊಡ್ತೀನಿ ಸರ್.
Thank you ಅಣ್ಣ.
ಓಕೆ, ನಮಸ್ಕಾರ ಸರ್.
ಓಕೆ.